ಕೀರ್ತನೆಗಳು ನಲವತ್ತೇಳು ಅಧ್ಯಾಯ ಮತ್ತು ಒಂದರಿಂದ ಒಂಬತ್ತನೆಯ ವಚನಗಳುವರೆಗೆ. ಎಲ್ಲಾ ಜನರೇ, ನೀವು ನಿಮ್ಮ ಕೈಗಳನ್ನು ತಟ್ಟಿರಿ, ಜಯಾರ್ಭಟದಿಂದ ದೇವರಿಗೆ ಧ್ವನಿಗೈಯಿರಿ. ಮಹೋನ್ನತನಾದ ಕರ್ತನು ಭಯಂಕರನೂ ಭೂಮಿಯ ಮೇಲೆಲ್ಲ ಮಹಾರಸನೂ ಆಗಿದ್ದಾನೆ. ಜನರನ್ನು ನಮ್ಮ ಕೆಳಗೂ ಜನಾಂಗಗಳನ್ನು ನಮ್ಮ ಪಾದಗಳ ಕೆಳಗೂ ಅಧೀನ ಮಾಡಿದ್ದಾನೆ. ಆತನು ಪ್ರೀತಿ ಮಾಡುವ ಯಾಕೋಬನ ಘನತೆಯಾದ ನಮ್ಮ ಬಾಧ್ಯತೆಯನ್ನು ಆದುಕೊಳ್ಳುತ್ತಾನೆ. ಸೆಲಾ. ದೇವರು ಮಹಾಧ್ವನಿಯಿಂದ, ಕರ್ತನು ತುತೂರಿಯ ಶಬ್ದದಿಂದ ಮೇಲೆ ಹೋಗಿದ್ದಾನೆ. ದೇವರಿಗೆ ಸ್ತುತಿಗಳನ್ನು ಹಾಡಿರಿ, ಸ್ತುತಿಗಳನ್ನು ಹಾಡಿರಿ, ನಮ್ಮ ಅರಸನಿಗೆ ಸ್ತುತಿಗಳನ್ನು ಹಾಡಿರಿ, ಸ್ತುತಿಗಳನ್ನು ಹಾಡಿರಿ. ದೇವರು ಭೂಮಿಗೆಲ್ಲ ಅರಸನು, ತಿಳುವಳಿಕೆಯಿಂದ ಸ್ತುತಿಗಳನ್ನು ಹಾಡಿರಿ. ಅನ್ಯಜನಾಂಗವನ್ನು ಆಳುತ್ತಾನೆ, ತನ್ನ ಪರಿಶುದ್ಧ ಸಿಂಹಾಸನದಲ್ಲಿ ಕೂತಿದ್ದಾನೆ. ಜನರ ಅಧಿಪತಿಗಳು ಅಬ್ರಹಾಮನ ದೇವರ ಪ್ರಜೆಯ ಸಂಗಡ ಕೂಡಿಕೊಂಡಿದ್ದಾರೆ. ಭೂಮಿಯ ಗುರಾಣಿಗಳು ದೇವರ ವಶದಲ್ಲಿವೆ, ಆತನು ಬಹಳವಾಗಿ ಹೆಚ್ಚಿಸಲ್ಪಟ್ಟಿದ್ದಾನೆ. ಕೀರ್ತನೆಗಳು ನಲವತ್ತೇಳು ಅಧ್ಯಾಯ ಮತ್ತು ಒಂದರಿಂದ ಒಂಬತ್ತನೆಯ ವಚನಗಳುವರೆಗೆ.